ಬರೋ, ಬಾ, ಕೂತ್ಕೋ.
ಏನೋ ಇದು, ಮೋದಿಯವ್ರ ಫೋಟೋ ಹಾಕಿದ್ಯಾ? ನೀನು ಈ ಲೆವೆಲ್ ಮೋದಿಯವ್ರ ಭಕ್ತನ?
ಹೌದು ಕಣೋ, ನಾನಿವತ್ತು ಈ ಫ್ಲ್ಯಾಟ್ಗೆ ಓನರ್ ಆಗಿದ್ದೀನಿ ಅಂದರೆ ಅದಕ್ಕೆ ಕಾರಣ ಮೋದಿಯವರ SWAMIH Fund.
ಸ್ವಾಮಿ ಫಂಡ ಏನೋ ಹಾಗಂದ್ರೆ?
ನಮ್ಮ ಬಿಲ್ಡರ್ಸು ನಮ್ಮ ಹತ್ರ ಲಕ್ಷಾಂತರ ರೂಪಾಯಿ ದುಡ್ಡು ತೊಗೊಂಡು ಪ್ರಾಜೆಕ್ಟ್ನು ಕಂಪ್ಲೀಟ್ ಮಾಡದೆ ಕೈ ಕೊಟ್ಟರು. ಆಗ ಮೋದಿ ಸರ್ಕಾರದ ಸ್ಪೆಷಲ್ ಯೋಜನೆ SWAMIH Fund ಮೂಲಕ ಅರ್ಧಕ್ಕೆ ನಿಂತಿದ್ದ ನಮ್ಮ ಫ್ಲ್ಯಾಟ್ಗಳನ್ನ ಕಂಪ್ಲೀಟ್ ಮಾಡಿಕೊಟ್ರು. ನಮ್ಮ ಬಿಲ್ಡರ್ಸು ನಮಗೆ ಮೋಸ ಮಾಡಿ ಹೋಗೋದನ್ನ ತಪ್ಪಿಸಿದ್ರು. ನನ್ನಂಥ 2000ಕ್ಕೂ ಹೆಚ್ಚು ಜನರ ಕನಸಿನ ಫ್ಲ್ಯಾಟ್ನ ಅವ್ರಿಗೆ ಉಳಿಸ್ಕೊಟ್ರು. ಪ್ರತಿಯೊಬ್ಬರು ಕಷ್ಟಪಟ್ಟು ದುಡ್ದ 65ರಿಂದ 70 ಲಕ್ಷ ಹಣನ ಉಳಿಸಿದ್ರು. ಈಗ ಹೇಳು, ನಾವೆಲ್ಲ ಮೋದಿ ಭಕ್ತರಾಗಬೇಕೋ ಬೇಡ?
ಖಂಡಿತ.
ಹಳೆಯ ಸಮಸ್ಯೆಗಳಿಗೆ ವಿನೂತನ ಶಾಶ್ವತ ಪರಿಹಾರ ಇದು ಮೋದಿ ಗ್ಯಾರಂಟಿ.
ಮೋದಿ ಗ್ಯಾರಂಟಿ.
ಮತ್ತೊಮ್ಮೆ ಮೋದಿ ಸರ್ಕಾರ.